ದೇವ್ರೆ ದೇವ್ರೆ, ಪ್ಲೀಸ್ ದೇವ್ರೆ, ಇದು ಒಂದ್ಸಲ ಇಲ್ಲ ಅನ್ಬೇಡ, ಪ್ಲೀಸ್ ಪ್ಲೀಸ್ ದೇವ್ರೆ.
ಲೀಲಾ, ಲೀಲಾ.
ಅಮ್ಮ, ಬೆಳಗ್ಗೆದ್ ಮುಸ್ರೆ ತಿಕ್ತೀನಮ್ಮ, ಸುಸ್ತಾಗಿದೆ.
ನಾನು ನಿಮ್ಮಮ್ಮ ಅಲ್ಲಮ್ಮ, ದೇವ್ರು.
ಅಮ್ಮ, ನೀನಾ? ನನ್ ಕೂ ಕೇಳಿಸ್ತಾ ಅಮ್ಮ ನಿನ್ಗೆ?
ಕೇಳಿಸಿದ್ದಕ್ಕೆ ಅಲ್ವೇ ನಮ್ಮ ಬಂದಿದ್ದು. ನಿನ್ನ ನೋಡ್ತಾ ಇದ್ರೆ ಏನೋ ತುಂಬಾ ಕೊರಗ್ತಾ ಇದೆಯಾ ಅನ್ಸುತ್ತೆ. ವಿದ್ಯೆ, ಬುದ್ಧಿ, ಆರೋಗ್ಯ ಏನ್ ಬೇಕು ಹೇಳು ಮಗಳೇ.
ಅವನ್ನೆಲ್ಲ ಯಾರಾದ್ರೂ ಕೇಳ್ತಾರಾ? ನೀನ್ ಕೊಟ್ಟೆ ಕೊಡ್ತೀಯಾ?
ಮತ್ತೇನ್ ಬೇಕಮ್ಮ?
ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋದಲ್ಲಿ ಲಿಪ್ಸ್ಟಿಕ್ಕು, ಐಲೈನರು, ಶೂಸು ಅಂತ ತುಂಬಾ ಐಟಮ್ ಇಷ್ಟಪಟ್ಟು ತಗೊಳಕ್ಕಾಗ್ದೆ ಕಾರ್ಟ್ಗೆ ಹಾಕಿಟ್ಟಿದ್ದೀನಿ. ದಯವಿಟ್ಟು ಬೆಳಗ್ಗೆ ಅಷ್ಟರಲ್ಲಿ ನಮ್ಮ ಮನೆ ಅಡ್ರೆಸ್ಗೆ ಡೆಲಿವರಿ ಆಗಂಗ್ ಮಾಡಮ್ಮ.
ಓ, ದೇವ್ರು ಆಶೀರ್ವಾದ ಮಾಡೋದ್ನ ನೋಡಿದ್ಯೇನಮ್ಮ?
ಹಿಂಗ್ ಮಾಡ್ತಾರೆ.
ದೇವ್ರು ಉಗಿಯೋದ್ ನೋಡಿದ್ಯಾ?
ಉಗ್ಯೋದು?
ಥು.
ದೇವ್ರೆ ದೇವ್ರೆ.